ದಯವಿಟ್ಟು ಗಮನಿಸಿ, ನಿಲ್ದಾಣದ ಕಡೆಗೆ ಹೊರಟಿರುವ ರೈಲು ಒಂದನೇ ನಂಬರ್ ಪ್ಲಾಟ್ಫಾರ್ಮ್ ಅನ್ನು ಪ್ರವೇಶಿಸಲಿದೆ.
ನಮಸ್ತೆ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ತಸ್ಮಿಯಾ ಬೇಗಂ. ಅಚ್ಚ ಕನ್ನಡದಲ್ಲಿ ನಿರೂಪಣೆ ಮಾಡ್ತಿದ್ದ ನಿರೂಪಕಿಯರಲ್ಲಿ ಮೊದಲಿಗೆ ನೆನಪಾಗೋದು Aparna ವಸ್ತಾರೆ. ಈಗ ಅವರು ನೆನಪು ಮಾತ್ರ. ಅವರ ಧ್ವನಿಗೆ ಅದೆಷ್ಟೋ ಕನ್ನಡದ ಅಭಿಮಾನಿಗಳಿದ್ದಾರೆ. ವಿಶ್ವದ ಮೂಲೆ ಮೂಲೆಯಲ್ಲಿರುವ ಅಪ್ಪಟ ಕನ್ನಡಿಗರು ಈ ಅಚ್ಚ ಕನ್ನಡದ ನಿರೂಪಕಿಯ ಭಾಷೆಗೆ, ನಿರೂಪಣಾ ಶೈಲಿಗೆ ಮನಸೋತಿದ್ದಾರೆ. ಆದ್ರೆ ಅಗಲಿದ ಬಳಿಕವೂ ಅವರ ನೆನಪು ಮತ್ತೆ ಮರುಕಳಿಸಿದೆ. ಅವರ ಮಧುರ ಧ್ವನಿಯಿಂದ ಮತ್ತೆ Aparna ಜೀವಂತವಾಗಿದ್ದಾರೆ. ಹೌದು, ಆಗಸ್ಟ್ ಹತ್ತನೇ ತಾರೀಕು ಬೆಂಗಳೂರಿನಲ್ಲಿ ಬಹು ನಿರೀಕ್ಷೆಯಲ್ಲಿದ್ದಂತಹ ಜನರ ಆಸೆಯೊಂದು ಈಡೇರಿದೆ. ಬೆಂಗಳೂರಿನ ಮತ್ತೊಂದು ಮೆಟ್ರೋ ಮಾರ್ಗ ಲೋಕಾರ್ಪಣೆಯಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಬೆಂಗಳೂರಿಗೆ ಆಗಮಿಸಿ ಮೆಟ್ರೋದ ಹಳದಿ ಮಾರ್ಗವನ್ನ ಉದ್ಘಾಟನೆ ಮಾಡಿದ್ದಾರೆ. ಇದೇ ಖುಷಿಯಲ್ಲಿರುವಾಗಲೇ ಕನ್ನಡಿಗರು ಸಂತಸ ಪಡುವ ಮತ್ತೊಂದು ಸಂಗತಿ ಸಿಕ್ಕಿದೆ. ಅದು Aparna ಅವರ ಧ್ವನಿ. ಹೊಸದಾಗಿ ಕಾರ್ಯಾರಂಭ ಮಾಡಿರುವ ಮೆಟ್ರೋ ಹಳದಿ ಮಾರ್ಗಕ್ಕೆ ನಿರೂಪಕಿ ದಿವಂಗತ Aparna ವಸ್ತಾರೆ ಅವರ ಧ್ವನಿಯನ್ನ ಅಳವಡಿಸಲಾಗಿದೆ. ಈ ಧ್ವನಿಯನ್ನು ಕೇಳಿ ಕನ್ನಡಿಗರಂತೂ ದಿಲ್ ಖುಷಿಯಾಗಿದ್ದಾರೆ. ಮತ್ತೆ Aparna ಅವರ ಧ್ವನಿಯನ್ನ ಮೆಟ್ರೋದಲ್ಲಿ ಕೇಳಿ ಹರ್ಷ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಿದ್ರೆ Aparna ಅವರು ಅಗಲಿದ ನಂತರ ಧ್ವನಿ ಬಳಸಿಕೊಂಡಿದ್ ಹೇಗೆ? ಎಲ್ಲಿಂದ ಎಲ್ಲಿಯವರೆಗೂ ಹಳದಿ ಮಾರ್ಗವಿದೆ, ಎಲ್ಲಿಂದ ಎಲ್ಲಿವರೆಗೂ Aparna ವಸ್ತಾರೆ ಅವರ ಧ್ವನಿಯನ್ನ ಕೇಳಬಹುದು ಅನ್ನೋದನ್ನ ನೋಡೋದಾದ್ರೆ, ನಿರೂಪಕಿ Aparna ವಸ್ತಾರೆ ಅಗಲಿ ಹಲವು ತಿಂಗಳುಗಳಾಗಿದೆ. ಈಗ ಉದ್ಘಾಟನೆ ಆಗಿರುವ ಮೆಟ್ರೋ ಮಾರ್ಗದಲ್ಲಿ ಅವರ ಧ್ವನಿಯನ್ನ ಹೇಗೆ ಬಳಸಿಕೊಳ್ಳಲಾಯಿತು ಅನ್ನೋ ಕುತೂಹಲ ಸಹಜ. ಹಾಗಂತ ಎಐ ತಂತ್ರಜ್ಞಾನದ ಬಳಕೆನೂ ಆಗಿಲ್ಲ. Aparna ವಸ್ತಾರೆ ಅಗಲುವುದಕ್ಕೂ ಮುನ್ನವೇ ಮೆಟ್ರೋ ಹಳದಿ ಮಾರ್ಗಕ್ಕೆ ತಮ್ಮ ಧ್ವನಿಯನ್ನ ನೀಡಿದ್ರು ಎಂದು ಹಲವು ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಅನಾರೋಗ್ಯದ ಸಮಯದಲ್ಲೂ Aparna ಅವರು ಮೆಟ್ರೋ ಹಳದಿ ಮಾರ್ಗಕ್ಕೆ ಧ್ವನಿಯನ್ನ ನೀಡಿದ್ರು ಎನ್ನಲಾಗಿದೆ. Aparna ಅವರಿಗೆ ಮೆಟ್ರೋ ಧ್ವನಿಯನ್ನ ಕೊಡುವುದು ಹೊಸದೇನೂ ಆಗಿರ್ಲಿಲ್ಲ. ಯಾಕಂದ್ರೆ ಈಗಾಗ್ಲೇ ಬೇರೆ ಮಾರ್ಗಗಳಿಗೂ ಧ್ವನಿಯನ್ನ ನೀಡಿದ್ರು. ಅಚ್ಚ ಕನ್ನಡದಲ್ಲಿ ಅವರು ಪ್ರಯಾಣಿಕರಿಗೆ ಮಾರ್ಗಗಳ ಬಗ್ಗೆ ಸೂಚನೆ ನೀಡೋದನ್ನ ಕೇಳುವುದಕ್ಕೆ ಖುಷಿ. ಎಂದಿಗೂ ಮೆಟ್ರೋದಲ್ಲಿ ಅವರ ಧ್ವನಿ ಕೇಳಿದ ಪ್ರತಿಯೊಬ್ಬ ಕನ್ನಡಿಗನು ಒಳಗೊಳಗೆ ಆ ಧ್ವನಿಯನ್ನ ಆಸ್ವಾದಿಸಿದ್ದು ಇದೆ. ಈಗ ಹಳದಿ ಮಾರ್ಗದಲ್ಲಿಯೂ ಅವರ ಧ್ವನಿಯನ್ನ ಕೇಳಬಹುದಾಗಿದೆ. ಎಲ್ಲಿಂದ ಎಲ್ಲಿವರೆಗೆ ನೋಡೋದಾದ್ರೆ, ಹಳದಿ ಮಾರ್ಗ ಉದ್ಘಾಟನೆಗೆ ಬೆಂಗಳೂರು ಜನರು ಕಾಯ್ತಾ ಇದ್ರು. ಆರ್ ವಿ ರಸ್ತೆಯಿಂದ ಆರಂಭ ಆಗುವ ಈ ರೈಲು ಮಾರ್ಗ ಬೊಮ್ಮಸಂದ್ರವರೆಗೂ ಸಾಗುತ್ತೆ. ಈ ಮಾರ್ಗದಲ್ಲಿ ಕನ್ನಡ ಸೇರಿದಂತೆ ಬೇರೆ ಬೇರೆ ಭಾಷೆಯ ಜನರು ಪ್ರಯಾಣ ಮಾಡ್ತಾರೆ. ಕನ್ನಡ ಗೊತ್ತಿಲ್ಲದೆ ಇರದವರು ಕೂಡ ಈ ಮಾರ್ಗದಲ್ಲಿ ಪ್ರಯಾಣ ಮಾಡ್ತಾರೆ. ಅವರಿಗೆ ಅಪ್ಪಟ ಕನ್ನಡದ ನಿರೂಪಕಿಯ ಧ್ವನಿಯನ್ನ ಸವಿಯುವಂತಹ ಅವಕಾಶ ಇದೆ. Aparna ಅವರು ಕಳೆದ ಕೆಲವು ವರ್ಷಗಳಿಂದ ಶ್ವಾಸಕೋಶದ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. ಈ ರೋಗದ ವಿರುದ್ಧ ಹೋರಾಡಿ Aparna ಕಳೆದ ವರ್ಷ ಜುಲೈ ತಿಂಗಳಲ್ಲಿ ಕೊನೆಯುಸಿರೆಳೆದಿದ್ರು. ಅವರು ಅಗಲುವುದಕ್ಕೂ ಮುನ್ನ ಮೆಟ್ರೋ ಹಳದಿ ಮಾರ್ಗಕ್ಕೆ ಧ್ವನಿಯನ್ನ ನೀಡಿದ್ರು ಎನ್ನಲಾಗಿದ್ದು, ಮಾರ್ಗದ ಹೆಸರು, ಮುಂದಿನ ನಿಲ್ದಾಣ, ಎಚ್ಚರಿಕೆಯ ಸಂದೇಶಕ್ಕೆ ಧ್ವನಿಯನ್ನ ನೀಡಿದ್ದಾರೆ. ಹದಿನಾರು ಮೆಟ್ರೋ ನಿಲ್ದಾಣಗಳಲ್ಲಿ Aparna ಅವರ ಧ್ವನಿಯನ್ನ ಕೇಳಬಹುದಾಗಿದೆ.